ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋ ಅಂತೂ ಸೂಪರ್ ಡೂಪರ್ ಕಲೆಕ್ಷನ್ಸ್ ನ ತಗೊಂಡ್ಬಂದಿದ್ದೀನಿ ನೋಡಿ. ಸ್ಯಾರಿ, ರೆಡಿಮೇಡ್ ಬ್ಲೌಸು, ಹಾಗೆ ಅಂದ್ರೆ ಕಿಚನಿಗೆ ಬೇಕಾಗಿರುವಂತ ಕೆಲವೊಂದು ಪ್ರಾಡಕ್ಟ್ಸ್ಗಳು, ಅಂದ್ರೆ ಸ್ಟೀಲ್ದೆಲ್ಲ ಬರುತ್ತೆ ಅಲ್ವಾ, ಚಾಪಿಂಗ್ ಬೋರ್ಡು, ಮಸಾಲೆ ಬಾಕ್ಸ್. ಸೊ ಈ ರೀತಿ ನನಗೆ ಬೇಕಾಗಿತ್ತು ಅಂತ ತರಿಸ್ಕೊಂಡಿದ್ದೀನಿ. ಕಂಪ್ಲೀಟ್ ಆಗಿ ಎಲ್ಲದ್ರದ್ದು ಕೂಡ ಲಿಂಕ್ನ ನಾನು ಕೊಡ್ತೀನಿ, ಯಾಕೆಂದ್ರೆ ನಾನು ಎಲ್ಲ ಪರ್ಚೇಸ್ ಮಾಡಿರೋದು Meesho ದಲ್ಲಿ, ಓಕೆನಾ. ಅಂಡ್ ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಹೈಲೈಟ್ ಆಗ್ತಾ ಇರುವಂತದ್ದು ಈ ಸ್ವೆಟರು, ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ, ನಿಮಗೆ ಗೊತ್ತಿದೆ. ಸೊ ಇದ್ರದ್ದು ಕೂಡ ಲಿಂಕ್ ಕೊಡ್ತೀನಿ, ಹೆಂಗಿದೆ ಕ್ವಾಲಿಟಿ ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಸೊ ವಿಡಿಯೋನ ಫುಲ್ ವಾಚ್ ಮಾಡಿ. ಅಂಡ್ ಲಿಂಕ್ ಬೇಕು ಅಂತ ಹೇಳಿದ್ರೆ ನೀವು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ನಲ್ಲೇ ಕೊಟ್ಟಿರ್ತೀನಿ, ಫಸ್ಟ್ ಕಮೆಂಟ್ ನಂದೇ ಆಗಿರುತ್ತೆ, ಪಿನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಇರುತ್ತೆ. ಬಟ್ ಫೇಸ್ಬುಕ್ ಅಲ್ಲಿ ನೋಡ್ತಾ ಇರೋರಿಗೆ ಕೇವಲ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ವಿಡಿಯೋ ಇರುತ್ತೆ, ಚೆಕ್ ಮಾಡೋದನ್ನ ಮರಿಬೇಡಿ. ಅಂಡ್ ನಿಮ್ಗೆ ಯಾವ ಪ್ರಾಡಕ್ಟ್ ಇಷ್ಟ ಆಗುತ್ತೆ ಅದನ್ನ ಖಂಡಿತವಾಗ್ಲೂ ನೀವು ಕೂಡ ಪರ್ಚೇಸ್ ಮಾಡ್ಕೋಬಹುದು. ಸೊ ಹಾಗಾದ್ರೆ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈಗ ಮೊದಲನೇದಾಗಿ ಇದೆಲ್ಲ ಓಪನ್ ಮಾಡೋದಕ್ಕಿಂತ ಮುಂಚೆ ಸೊ ಫಸ್ಟ್ ಸ್ವೆಟರ್ ತೋರಿಸ್ಬಿಡ್ತೀನಿ ನೋಡಿ, ಝೂಮ್ ಹಾಕಿ ಹತ್ರದಲ್ಲಿ ತೋರಿಸಿ. ಸೊ ನಿಜವಾಗ್ಲೂ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಆ್ಯಕ್ಚುಲಿ ನಾನು ನೈಟ್ ಡ್ರೆಸ್ ಹಾಕೊಂಡಿದ್ದೀನಿ ಒಳಗಡೆ, ನೈಟ್ ಸೂಟ್ ಮೇಲೆ ಈ ಥರ ಸ್ವೆಟರ್ ವೇರ್ ಮಾಡಿದ್ದೀನಿ. ಯಾವ ಡ್ರೆಸ್ಸು ಸ್ಯಾರಿ ಮೇಲೆ ಹಾಕಿದ್ರು ಸಖತ್ತಾಗಿ ಕಾಣಿಸುತ್ತೆ. ಮನೆ ಹತ್ರ ಇದ್ನಲ್ವಾ, ಸೊ ಹಂಗೆ ಜಸ್ಟ್ ಹಾಕೊಂಡೆ ನಾನು. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ ಸ್ವೆಟರು. ಸೊ ಇಲ್ಲಿ ನೋಡಿ, ಹತ್ರದಲ್ಲಿ ತೋರಿಸಿ ಇದನ್ನ ಹೆಂಗಿದೆ ಗೊತ್ತಾ, ತುಂಬಾನೇ ಸ್ಟ್ಯಾಂಡರ್ಡ್ ಲುಕ್ ಇದೆ. ಆ್ಯಂಡ್ ಕ್ವಾಲಿಟಿನೂ ಅಷ್ಟೇ, ನಿಜವಾಗ್ಲೂ 200% ಸಖತ್ತಾಗಿದೆ. ಯಾರು ಬೇಕಾದರೂ ನೀವು ಯೋಚನೆ ಮಾಡಬೇಡಿ ಬಂದಾಗ ಹೆಂಗೆ ಬರುತ್ತಪ್ಪ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹೊರಗಡೆ ನಾವು ಈ ಥರ ಸ್ವೆಟರ್ಗಳನ್ನ ಯಾವುದೇ ಶಾಪಲ್ಲಿ ತಗೋತೀವಿ ಅಂತ ಅಂದ್ರೂ ಕೂಡ ಖಂಡಿತವಾಗ್ಲೂ 1,500 ರೂಪಾಯಿ ಅಂತೂ ಪಕ್ಕಾ ಇದೆ ಸ್ವೆಟರ್. ನೀವು ಬೇಕಾದ್ರೆ ಯಾವ ಶಾಪಲ್ಲಾದ್ರೂ ವಿಚಾರಿಸಿ. ಬಟ್ Meesho ದಲ್ಲಿ ಸೊ ಇಷ್ಟು ಚೆನ್ನಾಗಿರೋ ಕ್ವಾಲಿಟಿ ಸ್ವೆಟರ್ನ ನಾನು ತಗೊಂಡಿದ್ದು ಕೇವಲ 640 ರೂಪಾಯಿಗೇನೋ ನಾನು ತಗೊಂಡಿದ್ದಷ್ಟೇನೆ. ಒಟ್ಟಾರೆ 600 ಅಬೋ 650 ಬಿಲೋ, ಓಕೆನಾ. 600 ಚಿಲ್ಲರೆಗೆ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು, 1,500 ರೂಪಾಯಿಯಲ್ಲಿ, 650 ರೂಪಾಯಿಯಲ್ಲಿ ಅಲ್ವಾ. ಸೊ ತುಂಬಾ ಜನ ಈಗೆಲ್ಲ ಟ್ರೆಂಡಿಂಗ್ ಅಲ್ವಾ, ಸೊ ನೀವು ನೋಡಿರ್ತೀರಾ, ಅಂದ್ರೆ ಸೆಲೆಬ್ರಿಟಿಗಳಾಗಿರ್ಲಿ ಅಥವಾ ತುಂಬಾ ಜನ ಯೂಟ್ಯೂಬರ್ಸ್ ಕೂಡ ಇದನ್ನ ವೇರ್ ಮಾಡ್ತಾ ಇದ್ರು. ನೀವು ಎಷ್ಟೋ ಜನ ಯಾರ್ಯಾರಿಗೋ ಕಮೆಂಟ್ ಆಗ್ತಾ ಇದ್ರಿ, ಇದನ್ನ ಎಲ್ಲಿ ತಗೊಂಡಿದ್ದೀರಾ ಎಲ್ಲಿ ತಗೊಂಡಿದ್ದೀರಾ ಅಂದ್ಬಿಟ್ಟು. ಸೊ ಫೈನಲಿ ಎಲ್ಲರೂ ಆಲ್ಮೋಸ್ಟ್ Meesho ದಲ್ಲೇ ತಗೊಂಡಿರ್ತಾರೆ, ಬಟ್ ಹೇಳೋದಿಲ್ಲ ಅಷ್ಟೇನೆ, ಓಕೆನಾ. ಸೊ ಹಂಗಾಗಿ ನಾನು ಹುಡುಕಿ ನನಗೂ ಇಷ್ಟ ಆಯ್ತು ಅಂದ್ಬಿಟ್ಟು Meesho ದಲ್ಲೇ ಇದನ್ನ ನಾನು ಪರ್ಚೇಸ್ ಮಾಡಿದ್ದು. ಈ ಕಟಿಂಗ್ ಇದೆಯಲ್ಲ ಎಷ್ಟು ಚೆನ್ನಾಗಿ ಮಾಡಿದಾರೆ ಗೊತ್ತಾ ಕೆಳಗಡೆ. ಸೊ ನೋಡಿ ಎಷ್ಟು ಲುಕ್ ಕೊಡುತ್ತೆ ಅಂತ ಅಂದ್ರೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಹೋಪ್ ನಿಮಗೂ ಕೂಡ ಇಷ್ಟ ಆಯ್ತು ಅನ್ಕೊಂಡಿದೀನಿ. ಅಂಡ್ ಮನೆ ಹತ್ರ ಹಾಕೋದ್ಕಿಂತ ನಾವೆಲ್ಲಾದ್ರೂ ಹೊರಗಡೆ ಹೋದಾಗ ಈ ತರ ಸ್ವೆಟರ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಯಾಕೆಂದ್ರೆ ವೈಟ್ ಕಲರ್ ಇರೋದ್ರಿಂದ ಮನೆ ಹತ್ರ ಹಾಕೊಂಡಾಗ ಸ್ವಲ್ಪ ಬೇಗ ಗಲೀಜಾಗತ್ತೇನೋ ಅಂತ ಅನ್ನಿಸ್ತಾ ಇದೆ ನನ್ಗಷ್ಟೇನೆ. ಬಟ್ ನಾನ್ ಮನೆ ಹತ್ರನೇ ಹಾಕಿದ್ದೀನಿ. ಸೊ ನೀವು ಯೋಚನೆ ಮಾಡಿ ತಗೊಳ್ಳಿ ಆಯ್ತಾ. ಅಂಡ್ ವೈಟ್ ಕಲರೇ ತಗೊಳ್ಳಿ, ಬೇರೆ ಯಾವ ಕಲರ್ ತಗೋಬೇಡಿ, ಯಾಕೆಂದ್ರೆ ತುಂಬಾ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ. ಅಂಡ್ ಇಲ್ಲಿ ನೋಡಿ, ಇದು ಬಂದು ಇದ್ರಲ್ಲೇ ಕೊಟ್ಟಿರೋದು, ಇದೇನೋ ಒಂಥರ ಕ್ಲಿಪ್ ಥರ ಕೊಟ್ಟಿದ್ದಾರೆ. ಜಸ್ಟ್ ಇದು ಹೆಂಗಿದೆ ಗೊತ್ತಾ, ಈ ಥರ ಓಪನ್ ಮಾಡ್ಕೊಳ್ಳೋದು, ನಾವೇ ಹಾಕೊಳ್ಳೋದು, ಬೇಡ ಅಂದರೆ ತೆಗ್ದಿಟ್ಬೋದು, ಮತ್ತೆ ಇದನ್ನು ಹಿಂಗೆ ಹಾಕೊಂಡು ಬಿಡೋದು. ಈ ಒಂದು ಮಣಿ ಕೊಟ್ಟಿರೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಏನೋ ಒಂಥರ ಲುಕ್ಕಾಗಿ ಕಾಣಿಸುತ್ತೆ ಈ ಕಾಲರು ಎಲ್ಲ ಬಂದಿರೋದಕ್ಕೆ. ಸೊ ಫೈನಲಿ 100 out of 100 ಖಂಡಿತವಾಗ್ಲೂ ಇದು ಕೊಡ್ತೀನಿ, ಯಾರು ಬೇಕಾದರೂ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ಇದ್ರದ್ದು ನೈಟ್ ಸ್ಯೂಟ್ದು ಲಿಂಕ್ ಬೇಕು ಅಂತ ಹೇಳಿದ್ರೆ, ನಾನು ಈಗ ಆಲ್ರೆಡಿ ಯಾವುದೋ ವಿಡಿಯೋದಲ್ಲಿ ವೇರ್ ಮಾಡಿದ್ದೆ ಇದು ನೈಟ್ ಸ್ಯೂಟ್ನ. ಸೊ ಮತ್ತೊಮ್ಮೆ ಯಾರಿಗಾದ್ರೂ ಲಿಂಕ್ ಬೇಕು ಅಂದರೆ ಕೊಡ್ತೀನಿ, ಯಾಕೆಂದರೆ ಈ ನೈಟ್ ಸ್ಯೂಟು ಬರೀ 210 ರೂಪಾಯಿ ಏನೋ ಕೊಟ್ಟಿದ್ದೆ ನಾನು. 200 ರುಪೀಸ್ಗೆ ಖಂಡಿತವಾಗ್ಲೂ ವರ್ತ್ ಅನ್ಸುತ್ತೆ. ಕ್ವಾಲಿಟಿ ಅಂತೂ ನಿಜವಾಗ್ಲೂ ಅದ್ಭುತವಾಗಿ ಬಂದಿದೆ. ಯಾರು ಬೇಕಾದರೂ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಕೋಬೋದು, ಅನುಮಾನನೇ ಬೇಡ. ನೋಡಿ ಉದ್ದವಾಗಿದೆ ಪ್ಯಾಂಟ್ ಕೂಡ, ಓಕೆನಾ. ಆ್ಯಂಡ್ ಫುಲ್ ಬಟನ್ಸ್ ಬರುತ್ತೆ ಇಲ್ಲಿ. ಸೊ ನಮಗೆ ವಾಷಬಲ್ ಇದು, ಸ್ಯಾಟಿನ್ ಮೆಟೀರಿಯಲ್ ಆಗಿರೋದ್ರಿಂದ ಒಂದು ಸ್ವಲ್ಪನೂ ಕಲರು ಹೋಗೋದಿಲ್ಲ, ಸುಕ್ಕು ಬರೋದಿಲ್ಲ, ತುಂಬ ಚೆನ್ನಾಗಿದೆ. ಇಲ್ಲಿ ಕಾಲರ್ ಬರುತ್ತೆ, ಓಕೆನಾ. ಆ್ಯಂಡ್ ಇದ್ರದ್ದು ಲಿಂಕ್ನ ನಾನು ಕೊಟ್ಟಿರ್ತೀನಿ. ಆ್ಯಂಡ್ ಪ್ರೈಸ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ. ಸಿಕ್ಕಾಪಟ್ಟೆ ಕಡಿಮೆ ದುಡ್ಡು, ನಾನು ಮುಂಚೆನೇ ಹೇಳ್ದಾಗೆ. ಯಾರು ಬೇಕಾದರೂ ಪರ್ಚೇಸ್ ಮಾಡ್ಕೊಳ್ಳಿ, ಮನೆ ಹತ್ರ ಹಾಕ್ಲಿಕ್ಕೆ, ಸರಿನಾ. ಆ್ಯಂಡ್ ಇದ್ರ ಜೊತೆಗೆ ನನ್ನ ಹತ್ರ ಇನ್ನೂ ಕೆಲವೊಂದಿಷ್ಟು ಹಳೇದು ನೈಟ್ ಡ್ರೆಸ್ದು ಲಿಂಕ್ ಇದೆ. ಈಗ ಆಲ್ರೆಡಿ ತುಂಬ ಸತಿ ಯೂಸ್ ಮಾಡಿ ವಾಶ್ ಎಲ್ಲ ಮಾಡಿರ್ತೀನಲ್ವಾ, ನನಗೆ ಯಾವುದು ಚೆನ್ನಾಗಿರುತ್ತೆ ಅನ್ಸುತ್ತೋ ಅದ್ರನ್ನ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ. ಬೇಕಂದ್ರೆ ನೈಟ್ ಡ್ರೆಸ್ಗಳದ್ದು ಬೇರೆದು ತುಂಬ ಚೆನ್ನಾಗಿರೋದೇ ನಾನು ಲಿಂಕ್ ಕೊಡೋದು, ನನ್ನ ಹತ್ರ ಇರೋದನ್ನೇ, ಅದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ನೈಟ್ ಡ್ರೆಸ್ಗಳು ಬೇಕಾಗುತ್ತೆ ಅಂತ ಅಂದ್ರೆ 400 ರೂಪಾಯಿ ಕೊಟ್ಟು ನಾನು ತಗೊಂಡಿದ್ದೀನಿ Meesho ದಲ್ಲಿ ನೈಟ್ ಸೂಟ್ಗಳನ್ನ. ಆದ್ರೆ ಇಷ್ಟೊಂದು ಚೆನ್ನಾಗಿ ಕ್ವಾಲಿಟಿ ಬಂದಿಲ್ಲ. ಇದು ಸ್ಯಾಟಿನ್ ಕ್ಲಾತ್ ಬರುತ್ತೆ. ಈ ತರ ಸ್ಯಾಟಿನ್ ಕ್ವಾಲಿಟಿ, ಸ್ಯಾಟಿನ್ ಮೆಟೀರಿಯಲ್ ಅಲ್ಲಿ ನೀವು ನೈಟ್ ಡ್ರೆಸ್ಗಳನ್ನ ತಗೊಂಡ್ರೆ ಸುಕ್ಕಾಗೋದಾಗ್ಲಿ, ಬೇಗ ಅರ್ಧೋಗೋದಾಗ್ಲಿ, ಕಲರ್ ಹೋಗೋದಾಗ್ಲಿ ಒಂದು ಚೂರು ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಬಾಳಿಕೆ ಬಂದಿದೆ. ನಾನಂತೂ ತುಂಬಾ ಸತಿ ಇದನ್ನ ವೇರ್ ಮಾಡಿದ್ದೀನಿ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಬೇಕು ಅಂದ್ರೆ ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ ಆಯ್ತಾ. ಹಂಗೆ ಅಯ್ಯೋ ಪಿನ್ ಹೊಡೆದಿಟ್ಟಾರೆ, ಆದ್ರೂ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದಾರಲ್ಲ ಶಮಂತಾರೆ.
ಆಫ್ ಮಾಡಲ, ಆಮೇಲೆ ಆನ್ ಮಾಡ್ಕೊಂಡು ಹೋಗುತ್ತೆ.
ಆಫ್ ಮಾಡ್ಬಿಡಿ. ತೋಶೋ ಗಲಾಟೆ ಮಾಡ್ಬೇಡ ಮಗ್ನೆ, ಇಲ್ಲಿ ಡಿಸ್ಟರ್ಬ್ ಆಗತ್ತೆ, ಅವ್ರಿಗೆ ವಾಯ್ಸ್ ಚೆನ್ನಾಗಿ ಕೇಳಿಸಲ್ಲ. ಫ್ರೆಂಡ್ಸ್ ನೋಡಿ ಎಷ್ಟು ದೊಡ್ಡದಾಗಿದೆ ಗೊತ್ತಾ ಚಾಪಿಂಗ್ ಬೋರ್ಡು. ಇದಂತೂ ಇವಾಗ Meesho ದಲ್ಲೇ ವೈರಲ್ ಆಗ್ತಾ ಇರುವಂತ ಚಾಪಿಂಗ್ ಬೋರ್ಡ್ ಇದು. ಸ್ಟೀಲ್ದು ಇದು. ಮುಂಚೆ ಎಲ್ಲ ಮರದ್ದಿರ್ತಾ ಇತ್ತು, ನನ್ನ ಹತ್ರನೂ ಮರದ್ದು ಇದೆ, ಅದು Meesho ದಲ್ಲೇ ತಗೊಂಡಿದ್ದೆ, ತೋರಿಸ್ತೀನಿ ಬೇಕಾದ್ರೆ. ಈಗಲೂ ನಮ್ಮ ಮನೇಲಿ ಅದನ್ನೇ ನಾನು ಯೂಸ್ ಮಾಡ್ತಾ ಇರೋದು, ಮರದ್ದು ಚಾಪಿಂಗ್ ಬೋರ್ಡು. ಅದಕ್ಕೆ ತುಂಬಾ ಕಡಿಮೆ ದುಡ್ಡು. ಓ ಇದು ವಾವ್, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದಾರೆ ನೋಡಿ, ಹಾಳಾಗಬಾರ್ದು ಅಂತ ಎಷ್ಟು ಟೈಟಾಗಿ ಹಾಕಿದಾರೆ ಗೊತ್ತಾ ಶಮಂತವ್ರೆ ಇದು ನೋಡಿ. ಹಾಂ ಎಸ್, ಹಾಂ ಹಿಂಗೆ ಕಿತ್ಕೊಳ್ಳೋದಷ್ಟೇ. ವಾವ್, ಏನೇನು ಕಟ್ ಮಾಡ್ತೀರಾ ಇದರಲ್ಲಿ ನೀವು, ಏನು ಬೇಕಾದರೂ ಮಾಡ್ಕೊಳ್ಳಿ, ಅಷ್ಟು ಇದೆ. ಎಲ್ಲ ತರಕಾರಿಗಳನ್ನು ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡ್ಕೋಬೋದು, ಅಷ್ಟು ದೊಡ್ಡದಿದೆ. ನಾನು Meesho ದಲ್ಲಿ ಹುಡ್ಕಿ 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 ಇದರಲ್ಲಿ ನೀವು ಈಗ ಬೇರೆ ಬೇರೆ ವೆಂಡರ್ಗಳು ಸೇಲ್ ಮಾಡ್ತಿರ್ತಾರೆ ಇದೇ ಥರದ್ದು, ಆದರೆ ನೀವು ಇಂಚಸ್ ನೋಡಿ ತಗೋಬೇಕು, ದೊಡ್ಡದು ಬೇಕು ಅಂತ ಅಂದರೆ ಕನ್ಫ್ಯೂಸ್ ಆಗ್ಬಿಡ್ತೀರಾ. ಸೊ ನಾನು ತುಂಬ ಹುಡ್ಕಿ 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 ಸ್ವಲ್ಪ ಇಂಚಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ, ಮರ್ತೋಗಿದೆ. ಅದರಲ್ಲಿ ದೊಡ್ಡದನ್ನ ತಗೊಂಡೆ ನಾನು. ಚಿಕ್ಕ ಚಿಕ್ಕದು ಆಯಿತು ಅಂದ್ರೆ ಒಂದ್ ಕಡೆ ಟೊಮೊಟೊ ಈರುಳ್ಳಿ ಇಟ್ಕೊಂಡ್ರೆ ಇನ್ನೊಂದು ಮೆಣಸಿನ್ಕಾಯಿ ಇಟ್ಕೊಳಕ್ ಜಾಗನೇ ಇರಲ್ಲ. ಸೊ ಹಂಗಾಗಿ ಇದ್ರಲ್ಲಿ ನೋಡಿ ಏನ್ ಬೇಕಾದ್ರೂ ಇಟ್ಕೋಬಹುದು, ಸಕ್ಕತ್ತಾಗಿದೆ ಗೊತ್ತಾ ಕ್ವಾಲಿಟಿ. ಅಂಡ್ ಇಲ್ಲಿ ನೋಡಿ ಕೆಳಗಡೆ ಇದು ನೋಡಿ ಈ ತರ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಇದೇನು ಗೊತ್ತಾ, ಲೈಕ್ ಏನಿರುತ್ತೆ ನಮ್ಮದು ಕಿಚನಲ್ಲೆಲ್ಲ ಇರುತ್ತಲ್ಲ, ಏನು ಹೇಳ್ತಾರದು, ಸ್ಲ್ಯಾಬು. ಆ ಸ್ಲ್ಯಾಬ್ ಇರುತ್ತಲ್ಲ, ಶೆಲ್ಪಿನ ಕಲ್ಲು ಅಂತ ಹೇಳ್ತೀವಿ ನಾವು. ಆ ಶೆಲ್ಪಿನ ಕಲ್ ಮೇಲೆ ಹಿಂಗ್ ಹಾಕೊಳ್ಳೋದು, ಅಲ್ಲಾಡಲ್ಲ, ಓಕೆನಾ? ಹಿಂಗ್ ಹಾಕೊಂಡ್ಬಿಟ್ಟು ಆರಾಮಾಗಿ ಅಲ್ಲೇ ಕಟ್ ಮಾಡ್ಬೋದು. ಹಿಂಗ್ ಕೆಳಗಡೆ ಇಟ್ಕೊಳ್ಳೋದ್ಕಿಂತ ಅದಕ್ಕೆ ಹಾಕೊಂಡ್ರೆ ಗ್ರಿಪ್ಪು ತುಂಬಾ ಚೆನ್ನಾಗಿ ಕೂಡ್ಸುತ್ತೆ. ಒಂದ್ ನಿಮಿಷ ಇರಿ, ತೋರಿಸ್ಬಿಡ್ತೀನಿ ನಾನು ಹೆಂಗೆ ಹಾಕೊಳ್ಳೋದು ಅಂದ್ಬಿಟ್ಟು. ಇದು ಸ್ಲ್ಯಾಬಾ, ಇಲ್ಲಿ ಈ ತರ ಇರುತ್ತಲ್ವಾ, ಈ ತರ ಏನ್ ಹೇಳ್ತಾರೆ ಇದು ಎಡ್ಜಸ್ಸು. ಈ ಎಡ್ಜಸ್ಗೆ ಇದನ್ನ ಜಸ್ಟ್ ಹಿಂಗ್ ಹಾಕೊಳ್ಳೋದು. ನೋಡಿ ಎಷ್ಟು ಗ್ರಿಪ್ಪ ಕುತ್ಕೊಂತು, ಚೆನ್ನಾಗಿ ಕೂರುತ್ತೆ. ನಿಮ್ಮ ಮನೇಲಿ ಎಷ್ಟು, ಎಲ್ಲರ ಮನೇಲೂ ಇಷ್ಟೇ ಎಡ್ಜಸ್ ಇರುತ್ತೆ, ಎಲ್ಲಾರ ಮನೆ ಸ್ಲ್ಯಾಬಿಗೂ ಆಗುತ್ತೆ. ಆರಾಮ್ಸೆ ಹಿಂಗೆ ಇಟ್ಕೊಂಡ್ಬಿಟ್ಟು ಚಾಕ್ ತಗೊಂಡು ನಮ್ಗೇನ್ ಬೇಕೋ ಅದನ್ನ ಈರುಳ್ಳಿ ಗೀರುಳ್ಳಿ ಹಿಂಗೆ ಹಾಕೊಂಡು ಕಟ್ ಮಾಡೋದು. <laughs> ತುಂಬಾ ಚೆನ್ನಾಗಿದೆ, ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಅಂಡ್ ಪ್ರೈಸ್ ಎಷ್ಟಾಗುತ್ತೆ ಅಂತ ಮರ್ತು ಬಿಟ್ಟಿದ್ದೀನಿ, ನಾನು ನಿಮಗೆ ಸ್ಕ್ರೀನ್ ಮೇಲೆ ಕೊಡ್ತೀನಿ. ಖಂಡಿತವಾಗ್ಲೂ ಇಷ್ಟ ಆಯ್ತು ಅಂದ್ರೆ ತಗೊಳ್ಳಿ, ತುಂಬಾ ದೊಡ್ಡದು ಬಂದಿದೆ ಮಾತ್ರ, ಓಕೆನಾ ಫ್ರೆಂಡ್ಸ್? ನೋಡಿ, ಇದು ನಾನು ಮುಂಚೆ Meesho ದಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂಡ್ ತುಂಬಾ ಕಡಿಮೆ ದುಡ್ಡು. ಇದು ಮರದ್ದು, ಇದು ತುಂಬಾ ಚಿಕ್ಕದಾಯ್ತು. ಇಲ್ಲೇ ಅಬ್ಸರ್ವ್ ಮಾಡಿ ನೀವು, ಎಷ್ಟು ಉದ್ದ ಅಗ್ಲ ಎಲ್ಲ ಎಷ್ಟೊಂದಿದೆ ಇದು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನಮ್ಮಮ್ಮ ದೊಡ್ಡದಿರ್ಲಿ ದೊಡ್ಡದಿರ್ಲಿ ಅಂತ ಕೇಳ್ತಾ ಇದ್ರು. ಸೊ ಹಂಗಾಗಿ ಇದು ಒಂದಿದೆ, ಇದು ಒಂದಿದೆ, ಎರಡು ಚೆನ್ನಾಗಿದೆ. ಇದ್ರದ್ದು ಲಿಂಕ್ ಬೇಕು ಅಂದ್ರೆ ನಾನು ಹುಡುಕ್ತೀನಿ, ತುಂಬಾ ಹಳೇದು, ಒಂದ್ 2 ವರ್ಷನೇ ಆಗೈತೆ ತಗೊಂಡು. ಸೊ ಲಿಂಕ್ ಸಿಕ್ತು ಅಂದ್ರೆ ಇದ್ರದ್ದು ಕೊಡ್ತೀನಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಪರ್ಚೇಸ್ ಮಾಡ್ಕೊಳ್ಳಿ, ಸರಿನಾ ಫ್ರೆಂಡ್ಸ್? ನೆಕ್ಸ್ಟ್ ಬಂದು ಒಂದು ಮಸಾಲೆ ಬಾಕ್ಸ್ ತಗೊಂಡಿದ್ದೀನಿ. ಅಂಡ್ ನಮ್ಮ ಮನೇಲಿ ಮರದ್ದು ಮಸಾಲೆ ಬಾಕ್ಸ್ ಇದೆ, ಅದು ತುಂಬಾ ಚೆನ್ನಾಗಿದೆ. ತುಂಬಾ ಜನ ಕೇಳ್ತಾ ಇದ್ರು ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ ಅದನ್ನ ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂದ್ಬಿಟ್ಟು. ಆದಷ್ಟು ನಾನು Meesho ದಲ್ಲೇ ಪರ್ಚೇಸ್ ಮಾಡೋದು. ಸೇಮ್ ಮಸಾಲೆ ಬಾಕ್ಸ್ ಆಗಿರ್ಲಿ, ಈ ತರ ಸ್ಟೀಲ್ ಚಾಪಿಂಗ್ ಬೋರ್ಡ್ ಆಗಿರ್ಲಿ, ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನ್ ಅಲ್ಲಿ ತಗೊಳಕ್ ಹೋದ್ರೆ 600-700 ಇರ್ತವೆ. ಕ್ವಾಲಿಟಿ ನಿಜವಾಗ್ಲೂ Meesho ದಲ್ಲೇ ಸಖತ್ತಾಗಿರುತ್ತೆ. ನಾನು ಹಂಗಾಗಿನೇ ನಾನು Meesho ದಲ್ಲಿ ಜಾಸ್ತಿ ಪರ್ಚೇಸ್ ಮಾಡ್ತೀನಿ. ಈ ಸಲ ಎಲ್ಲಾನು ಸ್ಟೀಲಲ್ಲಿ ತಗೊಂಡಿದ್ದೀನಿ ನೋಡಿ. ಇದು ಕೂಡ ಮಸಾಲೆ ಬಾಕ್ಸ್ ಸ್ಟೀಲ್ದು. ವಾವ್, ಎಷ್ಟು ಚಂದ ಉಂಟು ನೋಡಿ, ಸಖತ್ತಾಗಿದೆ. ಸೊ ಇದ್ರಲ್ಲಿ ಏನಾಗುತ್ತೆ ಅಂದರೆ, ಇದು ಬಾಕ್ಸ್ ಗ್ಲಾಸಿಂದು, ಇದೊಂದು ಸ್ವಲ್ಪ ಧೂಳು ಕೂತಿದೆ, ಒರೆಸ್ಕೋಬೇಕು ನೋಡಿ. ಸ್ಪೂನ್ ಕೂಡ ಕೊಟ್ಟಿದ್ದಾರೆ. ಇದು ಗ್ಲಾಸ್ಗಳು. ವಾವ್, 1 2 3 4 5 6 7 ಗ್ಲಾಸ್ ಬರುತ್ತೆ. ಒಂದು ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ರೀ ನಿಮಗೆ. ಅಲ್ಲಿ ಇದು ಮುಚ್ಕೊಂತಿದೆ ನಿಮಗೆ ನೋಡಿ. ಈ ಥರ ಗ್ಲಾಸ್ಗಳ ಥರ ಬರುತ್ತೆ ನಿಮಗೆ, ತುಂಬಾನೇ ಹಿಡಿಯತ್ತೆ. ಸಾಸಿವೆ, ಜೀರಿಗೆ, ಮೆಣಸು ನೋಡಿ ಈ ಥರ ಎಷ್ಟು ದೊಡ್ಡದಾಗಿದೆ ಗೊತ್ತಾ? ಸೈಜ್ ಮಾತ್ರ ತುಂಬಾನೇ ದೊಡ್ಡ ಸೈಜ್ ಇದೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯ್ತು ಅಂದರೆ ಖಂಡಿತ ತಗೊಳ್ಳಿ. ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ ನಾನು. ನನಗಂತೂ ಏಳು ಮಾಡಿಸ್ದಂಗೆ ಮ್ಯಾಚ್ ಆಗ್ತದೆ. ಆ್ಯಕ್ಚುಲಿ ನಮ್ಮ ಮನೇಲಿ ಈ ಥರ ಬಾಕ್ಸ್ ಇತ್ತು ಅಲ್ಲ ಶಮಂತರ, ಈ ಗ್ಲಾಸಿನ ಬಾಕ್ಸು. ಇದು ಗ್ಲಾಸ್ ಇತ್ತು ಅಂದರೆ ಮಾಮೂಲಿ ಬಾಕ್ಸ್ ಇತ್ತು. ನಾನು ನೇತಾಜಿ ಪಬ್ಲಿಕ್ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ನಲ್ಲ, ಫಸ್ಟ್ ಇಯರ್ ಟೀಚರ್ಸ್ ಡೇ ಕೊಟ್ಟಿದ್ರು ನನಗೆ ಇದು ಗಿಫ್ಟು. ಸೊ ಇವಾಗ ಇದ್ರೊಳಗಡೆನೆ ಈ ಥರ ಗ್ಲಾಸ್ ಮಾಡಿದ್ದಾರೆ ಮಸಾಲೆ ಇಟ್ಕೊಳ್ಳೋದಕ್ಕೆ. ಆ್ಯಂಡ್ ನನ್ನ ಹತ್ರ ಇನ್ನೊಂದು ಮರದ್ದಿದೆ ಇದೇ ಥರ ಅನ್ನಲ್ಲ, ಅದ್ರದ್ದು ಲಿಂಕ್ ಹುಡುಕ್ತೀನಿ. ಆ್ಯಂಡ್ ಅದು ಮಸಾಲೆದೆಲ್ಲ ಈಗ ತೊಗೊಂಬರಕ್ಕಾಗಲ್ಲ. ಸೊ ಬೇಕಂದರೆ ಎರಡ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ ಡಸ್ಟ್ ಇದೆ, ಕೈಲೆಲ್ಲ ಕೂರ್ತು, ಹ್ಯಾಂಡ್ ವಾಶ್ ಮಾಡ್ಕೊ ಬರ್ತೀನಿ ರೀ.
ಚೆನ್ನಾಗಿದೆ, ಸೂಪರ್. ಇದಕ್ಕೂ ಅಷ್ಟೇ 200% ಕ್ವಾಲಿಟಿ ಸಕ್ಕದಾಗಿದೆ. ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಕೊಳ್ಳಿ. ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಇರುತ್ತೆ, ಕಮೆಂಟ್ ಬಾಕ್ಸ್ನಲ್ಲೂ ಇರುತ್ತೆ, ಓಕೆನಾ? ನೆಕ್ಸ್ಟ್ ಈಗ ಪಟ್ ಅಂತ ಸ್ಯಾರಿ ತೋರಿಸ್ಬಿಡ್ತೀನಿ ಇವನ್ನ ಓಪನ್ ಮಾಡೋದಕ್ಕಿಂತ ಮುಂಚೆ. ಸೊ ಇದು ನಮ್ಮ ಮನೆ ಹಬ್ಬದಲ್ಲಿ ನಾನು ವೇರ್ ಮಾಡಿದ್ದೆ. ತುಂಬಾ ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಪರ್ಸನಲ್ ಆಗಿ ಕಮೆಂಟ್ ಮಾಡ್ತಾನೆ ಇದ್ರು, ಅನಿತಾ ಇದ್ರು ಒಂದು ಲಿಂಕ್ ಕೊಟ್ಟಿಲ್ಲ ನೀವು ಅಂತ ಹೇಳ್ಬಿಟ್ಟು. ಆಕ್ಚುಲಿ ಅವಾಗ ಔಟ್ ಆಫ್ ಸ್ಟಾಕ್ ಆಗಿತ್ತು, ಹಂಗಾಗಿ ನಾನು ಲಿಂಕ್ ಕೊಟ್ಟಿರಲಿಲ್ಲ. ಸೊ ನೋಡಿ ಈ ಸ್ಯಾರಿ. ಸೊ ಇದು ಅಷ್ಟೇ ತುಂಬಾನೇ ಟ್ರೆಂಡಿಂಗ್ ಅಲ್ಲಿರುವಂತ ಡಿಸೈನರ್ ಸ್ಯಾರಿ ಇದು. ಸೊ ನಾನು ವೇರ್ ಮಾಡಿರ್ತೀನಲ್ಲ, ಅದ್ರದ್ದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ನಾನು ಯಾವುದೋ ಹಬ್ಬಕ್ಕೆ ಹಾಕೋಬೇಕಂತ ಅನ್ಕೊಂಡಿದ್ದೆ, ಅದ್ರದ್ದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ತುಂಬಾ ಚೆನ್ನಾಗಿದೆ ಕಲರ್ ಬಂದು. ಸೊ ಇದ್ರದ್ದು ಹೆಂಗಿದೆ ಸ್ಯಾರಿ ಫುಲ್ ಅಂತ ಹೇಳಿ ತೋರಿಸ್ಬಿಡ್ತೀನಿ ಇರಿ. ಸೊ ನೋಡಿ, ಇದು ಬಂದು ಸೆರ್ಗು ಬರುತ್ತೆ ನಿಮ್ಗೆ, ಸೆರ್ಗು ಪಾರ್ಟು ಫುಲ್ ಸ್ಯಾರಿ ಇದೇ ರೀತಿ ಬಾರ್ಡರ್ ಕೊಟ್ಟಿದ್ದಾರೆ ಗೊತ್ತಾ, ಇದೇ ಲುಕ್ಕು. ಈ ತರ ಸ್ಯಾರಿಗಳಿಗೆ ಏನಿಲ್ಲ ಅಂದ್ರೂ ಅಂಗಡಿಗಳಲ್ಲಿ ತಗೋತೀವಿ ಅಂದ್ರೆ 1000ದ ಮೇಲಂತೂ ಇರತ್ತೆ, 1,500 ರೂಪಾಯಿ ಹೇಳ್ತಾರೆ. ಫುಲ್ ಸ್ಯಾರಿ ಹಿಂಗೇನೆ ನೋಡಿ ನೋಡಿ, ಕೆಳಗಡೆ ಫುಲ್ ಬಾರ್ಡರ್ ಇದೇ ತರ ಬರುತ್ತೆ ನಿಮ್ಗೆ. Meesho ದಲ್ಲಿ ಬರೀ 630 ರೂಪಾಯಿ ಅಥವಾ 650 ರೂಪಾಯಿಗೋ ನಾನು ತಗೊಂಡಿದ್ದೆ ಈ ಸ್ಯಾರಿ. ನಿಜವಾಗ್ಲೂ ಕ್ವಾಲಿಟಿ ಮಾತ್ರ ಆಸಮ್, ಓಕೆನಾ? ನಿಮ್ಗೆ ಭಯನೇ ಬೇಡ ಇದು ಕೂಡ ಹೆಂಗಿರುತ್ತೋ ಏನು ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ. ಈಗೆಲ್ಲ ಒಂಥರ ಜಿಮ್ಮಿಚು ಸ್ಯಾರಿ ಅಂತ ಬರ್ತಿತ್ತು ಗೊತ್ತಾ. ಇದು ಬಂದು ಬ್ಲೌಸು. ಸೊ ಬ್ಲೌಸು ಅಷ್ಟೇನೆ ಬಾರ್ಡರ್ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ. ಇದು ಸ್ಲೀವ್ ಹತ್ರ ಬರುತ್ತೆ ನಿಮ್ಗೆ. ಇದೇ ಬ್ಲೌಸ್ ನ ಸ್ಟಿಚ್ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ಈ ಸ್ಯಾರಿಗೆ ಒಂದು ನನ್ನ ಹತ್ರ ಕಲಂಕಾರಿ ಬ್ಲೌಸ್ ಇದೆ, ಅದನ್ನ ಹಾಕೊಂಡಿದ್ದೆ. ಈಗ ಹೇಳ್ತೀನಿ ಆ ಬ್ಲೌಸು ಕೂಡ. ಬಟ್ ಆ ಬ್ಲೌಸು ಅಷ್ಟೇ ಔಟ್ ಆಫ್ ಸ್ಟಾಕ್ ಆಗೋಗಿದೆ, ಕಲಂಕಾರಿ ರೆಡಿಮೇಡ್ ಬ್ಲೌಸು. ಅದ್ರದ್ದು ಲಿಂಕ್ ಕೊಡಿ ಅನಿತಾ ಅಂತ ಕೇಳ್ತೀರಾ, ಔಟ್ ಆಫ್ ಸ್ಟಾಕ್ ಆಗಿರೋದ್ರಿಂದ ಲಿಂಕ್ ತಗೊಳಕ್ಕೂ ಆಗಲ್ಲ. ಬಟ್ ಈ ಸ್ಯಾರಿದು ಬ್ಲೌಸ್ ಏನಿದೆಯೋ ಅದನ್ನೇ ಹೊಲಿಸ್ಕೊಂಡ್ರೆ ನಿಮ್ಗೆ ತುಂಬಾನೇ ಲುಕ್ ಕಾಣುತ್ತೆ ಸ್ಯಾರಿ ಮಾತ್ರ. ಸೊ ಖಂಡಿತ ಪರ್ಚೇಸ್ ಮಾಡಿ. 630 650 ರೂಪಾಯಿಗೆ ನಮ್ಮಂತ ಹುಡುಗಿರಾಗಿರ್ಲಿ, ಆಂಟಿರಾಗಿರ್ಲಿ, ನಿಮ್ಮ ಅಮ್ಮದಿರ್ಗಾಗಿರ್ಲಿ ಕೊಡ್ಸಕ್ ಸಕ್ಕತ್ತಾಗಿದೆ. ಯಾರೇ ನೋಡಿದ್ರು 1,500 ರೂಪಾಯಿ ಕೊಟ್ಟು ತಗೊಂಡಿದಾರೇನೋ ಅನ್ನೋ ರೀತಿ ಕಾಣಿಸುತ್ತೆ.
ಫ್ರೆಂಡ್ಸ್ ನೋಡಿ, ನಾನು ಹಬ್ಬಕ್ಕೆ ಈ ಸ್ಯಾರಿನ ವೇರ್ ಮಾಡಿರೋದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಹಾಕಿದ್ದೀನಿ. ಆ್ಯಕ್ಚುಲಿ ಇದ್ರದ್ದು ಬ್ಲೌಸ್ನ ನಾನಿಲ್ಲಿ ಸ್ಟಿಚ್ ಮಾಡಿಸಿಲ್ಲ. ಸೊ ನಾನು ಹೇಳ್ದೆ ಅಲ್ವಾ, ಕಲಂಕಾರಿ ಬ್ಲೌಸ್ ಇದೆ ನನ್ನ ಹತ್ರ Meesho ದಲ್ಲಿ ತೊಗೊಂಡಿರೋದು ಅಂದ್ಬಿಟ್ಟು ಅದನ್ನು ಹಾಕೊಂಡಿದ್ದೀನಿ. ಸೊ ಕಲಂಕಾರಿ ಬ್ಲೌಸ್ದು ಔಟ್ ಆಫ್ ಸ್ಟಾಕ್ ಆಗಿದೆ, ಹಂಗಾಗಿ ಲಿಂಕ್ ಕೊಡೋಕ್ಕಾಗಲ್ಲ ಅಂತ ನಾನು ಹೇಳಿದೆ. ಬಟ್ ಈಗ ಚೆಕ್ ಮಾಡಿ ನೋಡಿದೆ, ಮತ್ತೆ ರೀಸ್ಟಾಕ್ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ವೈಟ್ ಕಲರ್ ಕಲಂಕಾರಿ ರೆಡಿಮೇಡ್ ಬ್ಲೌಸ್ದು ಲಿಂಕ್ ನಾನು ಕೊಟ್ಟಿರ್ತೀನಿ. 873 ರೂಪಾಯಿ ಇದೆ ಇವಾಗ. ಸೊ ಕೆಲವೊಮ್ಮೆ 1,500 ರೂಪಾಯಿ ಆಗ್ಬಿಡುತ್ತೆ Meesho ದಲ್ಲಿ. ಸೊ ಈಗ ಕಡಿಮೆ ದುಡ್ಡಿದ್ದಾಗಲೇ ನೋಡಿ ಈ ಕಲಂಕಾರಿ ಬ್ಲೌಸ್ನ ನೀವು ಕೂಡ ತಗೊಂಬಿಡಿ. ನೀವು ಯಾವುದೇ ಸ್ಯಾರಿಗೆ ಹಾಕಿದ್ರು ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂಡ್ ಇದರಲ್ಲಿ ಕ್ರೀಮ್ ಕಲರು ಅಥವಾ ಬ್ಲ್ಯಾಕ್ ಕಲರ್ ಬೇಕಂದ್ರೂ ತಗೋಬಹುದು. ಅಂಡ್ ನೀವು ಯಾವುದೇ ಸ್ಯಾರಿ ಹಾಕಿದ್ರು ಕೂಡ ಎಲ್ಲ ಕಲರು ಆ ರೆಡಿಮೇಡ್ ಬ್ಲೌಸಲ್ಲಿ ಮಿಕ್ಸ್ ಆಗಿರುತ್ತಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಅಂಡ್ ಬ್ಲೌಸ್ ಕ್ವಾಲಿಟಿ ಅಂತೂ ಎಕ್ಸಲೆಂಟ್ ಆಗಿದೆ, ನೀವು ಯೋಚನೆ ಮಾಡಬೇಡಿ, ತಗೊಳ್ಳಿ. ಅಂಡ್ ಇದು ನನ್ನ ಅಕ್ಕನ ಮಗಳಿಗೆ ಅಂತ ಹೇಳ್ಬಿಟ್ಟು ನಾನು Meesho ದಲ್ಲಿ ಒಂದು ಡ್ರೆಸ್ ಬುಕ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂದ್ಬಿಟ್ಟು. ನಿಮ್ಮ ಮನೇಲೂ ಏನಾದರೂ ಈ ಥರ ಚಿಕ್ಕ ಮಕ್ಳಿದ್ರೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಈ ಡ್ರೆಸ್ ಕೂಡ ಲಿಂಕ್ ಕೊಡ್ತೀನಿ. ನೀವು ಡೈಲಿ ವೇರ್ಗಾದ್ರೂ ತಗೊಳ್ಳಿ ಅಥವಾ ಎಲ್ಲಾದ್ರೂ ಹೊರಗಡೆ ನೆಂಟರು ಮನೆಗೆ ಹಾಕೋಕಾದ್ರೂ ತಗೊಂಡ್ರು ತುಂಬಾ ಚೆನ್ನಾಗಿದೆ. ನನಗೆ ಈ ಡ್ರೆಸ್ಸಲ್ಲಿ ಕ್ವಾಲಿಟಿನೇ ಹೈಲೈಟ್ ಆಗಿ ಕಂಡಿದ್ದು, ಇದು ತುಂಬಾ ಚೆನ್ನಾಗಿ ಬಂದಿದೆ. ಆ ಫ್ಲವರ್ ನೋಡಿ, ಆ ರೆಡ್ ಕಲರ್ ಎಷ್ಟು ಚೆನ್ನಾಗಿ ರಿಯಲ್ ಆಗಿ ಮಾಡಿದ್ದಾರೆ ಅಂದ್ಬಿಟ್ಟು.
ಸೊ ನೋಡಿ, ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾಳೆ, ಯಾವ ಥರ ಕಾಣಿಸುತ್ತೆ ಅಂದ್ಬಿಟ್ಟು. ಆ್ಯಕ್ಚುಲಿ ಬರೀ 264 ರೂಪಾಯಿ ಅಷ್ಟೇ ನಾನು ಈ ಡ್ರೆಸ್ಸಿಗೆ ಕೊಟ್ಟಿರೋದು. ಆ್ಯಂಡ್ ಇದು 6 to 7 ಇಯರ್ಸ್ಗೆ ನಾನು ಬುಕ್ ಮಾಡಿದ್ದೆ. ಆ್ಯಂಡ್ ಇದರಲ್ಲಿ ನಿಮಗೆ ಪಿಂಕ್ ಕಲರು ಬರುತ್ತೆ ಮತ್ತೆ ರೆಡ್ ಕಲರು ಬರುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ತಗೊಳ್ಳಿ. ಆ್ಯಂಡ್ ಸೈಜ್ ಬಂದು ನಿಮಗೆ 1 to 2 years ಮಕ್ಕಳಿಂದ ಹಿಡಿದು 7 to 8 years ಮಕ್ಕಳಿದ್ದಾರೆ ಅಂದ್ರೂ ಕೂಡ ಅವೈಲೇಬಲ್ ಇದೆ. ಮಿಸ್ ಮಾಡ್ಕೊಳ್ಳದೆ ಪರ್ಚೇಸ್ ಮಾಡಿ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನಿಮಗೂ ಕೂಡ ಈ ವಿಡಿಯೋದಿಂದ ಸ್ವಲ್ಪನಾದ್ರೂ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ ನಾನು ತರಿಸಿರೋದನ್ನೇ ನಿಮಗೂ ಲಿಂಕ್ ಕೊಡ್ತಾ ಇರ್ತೀನಿ. ಸೊ ಇನ್ನು ಯಾವ್ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅಂತ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ಥರ ಕಲೆಕ್ಷನ್ಸ್ ತಗೊಂಡಾಗ ನಿಮಗೂ ಕೂಡ ಎಲ್ಲದ್ರದ್ದು ಲಿಂಕ್ ಕೊಟ್ಬಿಟ್ಟು ವಿಡಿಯೋ ಮಾಡ್ತೀನಿ ಅಲಾಂಗ್ ವಿತ್ ಪ್ರೈಸ್, ಓಕೆನಾ? ಸೊ ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡಿ. ಅಂಡ್ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.